ಕೈ ಮುಗಿದರೆ ಕೈ ಹಿಡಿಯುವ ಭಕ್ತರ ಪ್ರಿಯ ವಜ್ರಕಾಯ. ತೋಳ್ಬಲ ಕೊಡು, ಬೆಂಬಲ ಕೊಡು, ಕಲಿಗಳ ಕಲಿ ಆಂಜನೇಯ. ಪಾಹಿ ಪಾಹಿ ಹನುಮ, ಧನ್ಯ ನಿನ್ನ ಕಂಡ ಜನುಮ. ಕನ್ನಡ ಕುಲ ಕೀರ್ತಿಯ ಸಿರಿ ನಿನ್ನದು, ಶರವೇಗದ ಗುರಿ, ಬಾರೋ ಜಗದೋದ್ಧಾರ. ಕೈ ಮುಗಿದರೆ ಕೈ ಹಿಡಿಯುವ ಭಕ್ತರ ಪ್ರಿಯ ವಜ್ರಕಾಯ.
ಯೂಟ್ಯೂಬರು.
ಹಿಂಗೆ ಹೇಳು, ನಾನು ಹಿಡ್ಕತೀನಿ, ನೀನು ಹೇಳು. ಇಡೀ ಜಗತ್ತಿನಲ್ಲೇ.
161 ಅಡಿ. ಗೋಶಾಲೆ ಮಚ್ಚಿ, ಮಠಕ್ಕೆ ಸೇರ್ಕೊಳ್ಳೋಣ. ಅದು ಕರುಗಳಿಗೆ ಮಾತ್ರ ಏನೋ.
ಅಲ್ಲಿಗೆ ಹೋಗು. ನೋಡಿ, ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲಿ ಗೋಶಾಲೆ ನಿರ್ಮಿಸಿದ್ದಾರೆ. ಸ್ವಿಮ್ಮಿಂಗ್ ಪೂಲ್ ಇದೆ.
ಹಿಡ್ಕೊ ಮಚ್ಚಿ, ನಾನು ತೊಳಿತೀನಿ ಆಮೇಲೆ. ಹಂಗೆ ಹಿಡ್ಕೊ.
ಸ್ವಿಮ್ಮಿಂಗ್ ಪೂಲ್ ಇದೆ ಏನ್ರಿ?
ಮಚ್ಚಿ, ನಾನು ಈಜು ಹೊಡ್ಕೊಂಡ್ ಬರ್ತೀನಿ.
ಹೋಗಲೇ, ತಿಕ್ಕ ಮುಚ್ಕೊಂಡು ಹೋಗಿ ಸ್ನಾನ ಮಾಡಲೇ. ಎಷ್ಟು ದಿವಸ ಆಯ್ತು ಸ್ನಾನ ಮಾಡಿ? ಸ್ನಾನ ಮಾಡಿ ದೇವ್ರ ಕೈ ಮುಗ್ದು ಅಪ್ಪ ಅಮ್ಮನಿಗೆ ಕಾಲ್ ಮುಗಿಯ, ಅದೇ ಕಣ ನಿನಗೆ ಪುಣ್ಯ.
ಮುಳುಗೆದವಳು.
ಹುಟ್ಟಿ ತಪ್ಪಾದ್ರೆ ತಂದೆ ತಾಯಿ ಕಾಲ್ ಮುಗಿಯಲೇ. ದರಿದ್ರ ನನ್ನ ಮಗನೇ, ಹೋಗ ಸ್ನಾನ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು
ಅಲ್ಕ ನನ್ ಮಗ ನೋಡಿ ಹೆಂಗ ಒಳ್ಳೆ ಕಳ್ಳ ಇದ್ದಂಗೆ.
ಅದ್ಭುತ ಅತಿ ದೊಡ್ಡ ಆಂಜನೇಯ ಸ್ವಾಮಿ ಕಟ್ಟಡವನ್ನು ನಿರ್ಮಿಸಲಾಗಿದೆ.
ಎಲ್ಲ ನೈಸಾ.
ಕನ್ನಡ ಬರ್ತದೆ ಅವ್ರಕ್ಕೆ ಕನ್ನಡ
ಇದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನೋಡಿ, ಇಲ್ಲಿ ಕಟ್ಟಡ ನಿರ್ಮಿಸಲಾಗಿದೆ. ಅತಿ ದೊಡ್ಡ. ಆಯ್ತು, ಇನ್ನೊಂದ್ಸತಿ ತಪ್ಪು ಮಾಡಲ್ಲ. ನೋಡಿ, ನಾವು ಯೂಟ್ಯೂಬ್ ಚಾನಲ್ ಅವ್ರು ಬಂದ್ರೆ ಮೊಬೈಲ್ ಯೂಸ್ ಇಲ್ಲ ಅಂತಿದ್ದಾರೆ. ಹಾ ಮಚ್ಚಿ, ಮೊಬೈಲ್ ಯೂಸ್ ಇಲ್ಲ.
ಏನ್ ಅಪ್ರೂಪ ಬರ್ತೀನಿ.
ನರಸಿಂಹ ಮಾಡೋ. Shocking news.
ಇದೀಗ ಬಂದು ಸುದ್ದಿ.
ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲ್ ಕುಣಿಗಲ್. ಎಲ್ಲ ಯೂಟ್ಯೂಬಲ್ಲಿ ಬಿಟ್ಬಿಡು, ರೆಡಿ ಮಾಡ್ಬಿಟ್ಟು.
ನಮ್ ಸ್ವಾಮಿಗಳು ಒಂಥರ ಪವರ್ಫುಲ್ ಮ್ಯಾನ್ಸ್ ಇದ್ದಂಗೆ. ಅವರು ತಿರ್ಸಿ ಶಾಪ ಕೊಟ್ಬಿಟ್ರೆ ಮೊದ್ಲೇ ನೀನು ಸಿಳ್ಳೆ ಕ್ಯಾತಿದ್ದಂಗಿದೀಯಾ, ಆಮೇಲೆ ಮಗನೇ ನಿಮ್ಮ ಅವನು ಒತಿ ಕ್ಯಾತಾದಂಗ ಆಗ್ಬಿಡ್ತೀಯ.
ಬಲು ಶಕ್ತಿ ಮಗ ನಿಂದು. ಫಸ್ಟ್ ಕ್ಲಾಸ್ ಆಗೈತಿ. ಆಮೇಲೆ ನಿನ್ನ ಹೆಸರು ಮಗಳೇ? ಶೋಭಾ ಚಳಿಕಾಟ ಮಗಳೇ. ಪಾಪು ಮಕ್ಕಳ ಹೆಸರೇನು? ಮಕ್ಕಳಿಗೂ ಚೆನ್ನಾಗೈತೆ. ಎಣ್ಣೆ ಅಭಿಷೇಕ ಮಾಡ್ಬಿಟ್ಟು.
ಎಣ್ಣೆ ಅಭಿಷೇಕ ಮಾಡಿ ಬನ್ನಿ. ತೈಲಾಭಿಷೇಕ ಮಾಡಿ ಭಗವಂತ, ತೈಲಾಭಿಷೇಕ. ತೈಲಾಭಿಷೇಕ ಮಾಡಿ ಗುರುಗಳ ಭೇಟಿ ತೈಲಾಭಿಷೇಕ ಮಾಡಿ. ಬನ್ನಿ ಸರ್, ಬರ್ತಾ ಇರಿ ಮುಂದೆ, ಬನ್ನಿ ಮುಂದೆ. ಎಣ್ಣೆ ಅಭಿಷೇಕ ಮಾಡಿ ಭಗವಂತ.
ಅನ್ನದಾನಕ್ಕೆ ತಮ್ಮ ಕೈಲಿ ಎಷ್ಟಾರು ದಾನ ಮಾಡಿ. ಅನ್ನದಾನಕ್ಕೆ, ಅನ್ನದಾಸೋಹಕ್ಕೆ ನಿಮ್ ಕೈಲಿ ಎಷ್ಟಾರು ದಾನ ಮಾಡಿ ಅನ್ನದಾನಕ್ಕೆ.
ಗುರುವೇ, ಆರೋಗ್ಯ ಬಗ್ಗೆ, ಮಕ್ಕಳ ವಿದ್ಯಾಭ್ಯಾಸ, ಕೋರ್ಟ್ ಕಚೇರಿ ಕೆಲಸ, ಮಾಟ ಮಂತ್ರ ಯಾವುದು ತೊಂದರೆ ಇದ್ದಾಗ ಆಂಜನೇಯ ಕಾಪಾಡಿ. ನಿಮ್ಮ ಪರ್ಸನಲ್ ಇಟ್ಕೊಳ್ಳಿ, ದೇವ್ರ ಮನೆಗೆ ಇಡಿ. 500 ಒಂದು ಕೊಡಿ ದೇವ್ರ.
ಮಚ್ಚ ನಾಳೆ ಅದ ನಮ್ಮ ಇನ್ನೊಂದು.
ಗುರುವೇ, ತಮ್ಮ ಹೆಸರು?
ನರಸಿಂಹ ನರಸಿಂಹ.
ದೊಡ್ಡ ಹೆಸರು ಇಟ್ಕೊಂಡಿಪ್ಪ.
ನನ್ ಫಸ್ಟ್ ಇಕ್ಕ ಮಚ್ಚಿದೆ ದೊಡ್ಡದಾಗಿ ಪರವಾಗಿಲ್ಲ.
ಗುರುವೇ, ಆರೋಗ್ಯ ಭಾಗ್ಯ, ಮಕ್ಕಳ ವಿದ್ಯಾಭ್ಯಾಸ, ಕೋರ್ಟ್ ಕಚೇರಿ ಕೆಲಸ, ಮಾಟ ಮಂತ್ರ ಇಲ್ಲ, ವೈದಿಕ ಕಾಟ ಒಳ್ಳೇದಾಗಲಿ, ಭಗವಂತ ನಿನಗೆ ತೊಂದರೆ ಇದ್ದಂಗೆ ಕಾಪಾಡು.
ಇಲ್ಲ ದೊಡ್ಡದಾಗಿ ಹಚ್ಕೊಡ. ದೊಡ್ಡದಾಗೆ.
ಗುರುವೇ, ತಮ್ಮ ಹೆಸರು?
ಅಭಿಷೇಕ್.
ಹಾ?
ಕಾಸು ಕೊಡ್ಬೇಕಾ? ಹಾ.
ಗುರುವೇ, ಆರೋಗ್ಯ ಭಾಗ್ಯ, ಮಕ್ಕಳ ವಿದ್ಯಾಭ್ಯಾಸ, ಕೋರ್ಟ್ ಕಚೇರಿ ಕೆಲಸ, ಮಾಟ ಮಂತ್ರ ಇಲ್ಲ.
ನಂದೇನ್ ಬೇಡ.
ನಾ ಸುಂದರವಾಗಿ ಹುಟ್ಟಿರೋದೇ ನನ್ ತಪ್ಪ. ಹೋದಲ್ಲಿ ಬಂದಲ್ಲಿ ಎಲ್ಲ ಪ್ರಪೋಸ್ ಮಾಡ್ತಾರೆ, ಒಪ್ಕೊಂಡಿಲ್ಲ ಅಂದ್ರೆ ಸೂಸೈಡ್ ಮಾಡ್ಕೊಂತೀನಿ ಅಂತ ಎದುರಿಸ್ತಾರೆ.
ಮಚ್ಚಿ ಬರ ಇಲ್ಲಿ, ಬರ ಇಲ್ಲಿ, ಫೋಟೋ ಚೆನ್ನಾಗಿ ಬರ್ತೇವೆ, ಇಲ್ಲಿ ತಗೊಬಿಡೋಣ.
Royalabhi ಅಂತ ಹೊಡಿ ಬರ್ತದೆ.
ಧೈರ್ಯದಲ್ಲಿ ಬಜರಂಗ ಬಲಿ ತುಂಬಿರುವೆ ಅಣು ರೇಣುವಲಿ, ನೀನಿರುವ ಧ್ವಜ ಎತ್ತಿದರು ಬೀಗಿದರು ಗೆದ್ದು ಪಾಂಡವರು. ನೀನೇ ನಮ್ಮ ಆಧಾರ, ನೀಗೂ ಬಾರೋ ಈ ಬಾರ. ಬಾಹುಬಲಿ ಅಮೋಘ ಸೀತಾ ಪ್ರಿಯ ಪ್ಲವಂಗ ದೈವೋತ್ತಮ ಶುಭಂಗ ಬಾರೋ ಜಗದೋದ್ಧಾರ.
ಅಲ್ಕ ನನ್ ಮಗ ನೋಡಿ ಹೆಂಗ ಒಳ್ಳೆ ಕಳ್ಳ ಇದ್ದಂಗೆ.
ಗೋವಿಂದನು.
ಗೋವಿಂದ ಅಂದ್ರೆ ಗೋವಿಂದ ಗೋವಿಂದ ಅನ್ನೋ ಮಾತು ಭಗವಂತ ಕೊಡ್ತಾರೆ.
ಹೇಳೋ.
ನಮಗ್ ಕೇಳಿಸ್ಲೇ ಇಲ್ಲ.
ಲಕ್ಷ್ಮೀ ನರಮನ ಪಾದಾರವಿಂದ ಗೋವಿಂದ ಗೋವಿಂದ.
ಜೋರಾಗಿ ಹೇಳಲಿ.
ಜೋರಾಗಿ ಹೇಳೋ.
ಆಂಜನೇಯ ಸ್ವಾಮಿ ಪಾದಾರವಿಂದ ಗೋವಿಂದ ಗೋವಿಂದ ವೆಂಕಟಾಚಲ ಮುರಳೀಗಿರಿ ತಿಮ್ಮಪ್ಪ ನಿಂದರ್ಪಿತವಾಲಯ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀನಿವಾಸ ವಾಲಿ ಜಾಂಬವ ಮಾರುತಿ ಆಂಜನೇಯ.
ವಾ, ಹಿಂಗಾದ್ರೆ
ಬನ್ನಿ ಫ್ರೆಂಡ್.
ಬಾಡ ಮಚ್ಚಿ ಇಲ್ಲಿ ನಾವು.
ಆಂಜನೇಯ ಸ್ವಾಮಿ.
ಇರೋ.
ಅಲ್ಲೊಂದು ಅಲ್ಲೊಂದು ನೀನೇ ಗತಿ ಕಣಪ್ಪ.
ನಮ್ಮ ಅಕ್ಕ ಇವಾಗ ಆಟ ಸಾಮಾನು ತಗೊಂಡಿಲ್ಲ ಅಂದ್ರೆ ಹೊಡಿತಾಳೆ.
ಅವ್ರ ಒಟ್ಟಿಗೆ ತಣ್ಣಗಿರ್ಲಿ.
ತಾತ ಸರಿ.
ಮಚ್ಚಿ ಫೋಟೋ ತೆಗಿಯಲ್ಲ ಏನ್ಲಾ?
ಏನ್ ಫೋಟೋ ಬರುವಂತ
ನೀನು ಸ್ಟೋರಿ ಹಾಕೋದು ಬೇಡ.
ಸ್ಟೋರಿ ನಾನು ಹಾಕ್ತೀನಿ, ನೀವು ಯಾರು ಹಾಕ್ಬಿಟ್ರಪ್ಪ.
ಮತ್ತೆ ನಾವು ಬಂದಿರ್ತದೆ ಇನ್ಕೆ. ಬನ್ನಿ ಫ್ರೆಂಡ್ಸ್. ಆ ಒಂದು, ಆ ಎರಡು, ಆ ಮೂರು.
ಯೂಟ್ಯೂಬಲ್ಲಿ ಹಾಕ್ಬಿಡಿ ಒಂದು ಬಾಯಿ.
ಒಬ್ಬೊಬ್ರು ಒಬ್ಬೊಬ್ರು ಬರ್ತೀವಿ, ಇಲ್ಲೇ ನಿಂತ್ರೆ.
ಏನೋ ಮಾತಾಡು.
ಭಗವಂತ, ನರಸಿಂಹನ ಹುಡುಗಿ ನರಸಿಂಹನ್ಗೆ ಸಿಗಂಗ್ ಮಾಡಪ್ಪ. ಮಚ್ಚಿ ಯೂಟ್ಯೂಬ್ ಅಲ್ಲಿ ಹಾಕ್ಬಿಡು.
ಓ ಚಿರಂಜೀವಿ ತಂದೆ ಸಂಜೀವಿನಿ, ಪ್ರಾಣ ಕೊಡು ಮಹಾ ಮಹಾದಣಿ, ದಾನವರ ಕುಲ ವಿನಾಶಕ, ನೀನಿರಲು ಕಷ್ಟ ಯಾವ ಲೆಕ್ಕ. ಭಕ್ತರ ಕಾಯೋ ಧೀಮಂತ, ದಾಸರು ನಾವು ಹನುಮಂತ. ಸರ್ವೋತ್ತಮ ಗುಣೇಂದ್ರ, ಜೀವೋತ್ತಮ ಜಿತೇಂದ್ರ, ಲೋಕೋತ್ತಮ ಕಪೀಂದ್ರ, ಬಾರೋ ಜಗದೋದ್ಧಾರ. ಕೈ ಮುಗಿದರೆ ಕೈ ಹಿಡಿಯುವ ಭಕ್ತರ ಪ್ರಿಯ ವಜ್ರಕಾಯ. ಆಂಜನೇಯ.